ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲೂ ಸಹ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳಿಸಿಕೊಡ್ತಾ ಇದೆ. ವೀಕ್ಷಕರೇ, ನಿಮ್ಮ ಮನೆಗೆ ಯಾರಾದರೂ ಹೊಸೊಬ್ಬರು ಅತಿಥಿಗಳು ಬಂದಾಗ, ನಿಮ್ಮ ಮನೆಗಳಲ್ಲಿ ಪುಟಾಣಿ ಮಕ್ಕಳಿದ್ದಾಗ ಆ ಮಕ್ಕಳನ್ನು ಆ ಅತಿಥಿಗಳು ಮಾತಾಡಿಸಿ ಅಥವಾ ಮುದ್ದಾಡಿ ಹೋದಂಥ ಒಂದು ಸಂದರ್ಭದಲ್ಲಿ ತಕ್ಷಣದಲ್ಲೇ ಆ ಮಗುವಿಗೆ ದೃಷ್ಟಿದೋಷ ತೆಗಿತಕ್ಕಂಥದ್ದು ಬಹಳ ಉತ್ತಮ. ಹಾಗೆಯೇ ಕೆಲವರು ನಿಮ್ಮ ಕುಟುಂಬದ ಯಾರೋ ಒಬ್ಬರು ಸದಸ್ಯರು ಆಸ್ಪತ್ರೆಯಲ್ಲಿ ಇರ್ತಾರೆ ರೋಗಿಗಳಾಗಿ. ಅವರು ಗುಣಮುಖರಾದಂಥ ಒಂದು ಸಂದರ್ಭದಲ್ಲಿ ಮನೆಗೆ ಬಂದಾಗ ಅವರಿಗೂ ಸಹ ದೃಷ್ಟಿದೋಷದ ನಿವಾರಣೆ ಮಾಡಿ ಮನೆ ಒಳಗಡೆ ಕರ್ಕಂತಕ್ಕಂಥದ್ದು ತುಂಬ ಶುಭಪ್ರದ. ಯಾಕೆಂದರೆ ಆ ರೋಗಿಯ ನೆಗೆಟಿವ್ ಎನರ್ಜಿ ಅಥವಾ ಆ ಆಸ್ಪತ್ರೆಗಳಲ್ಲಿ ಉಂಟಾಗ್ತಕ್ಕಂಥ ನೆಗೆಟಿವ್ ಎನರ್ಜಿ ನಿಮ್ಮ ಕುಟುಂಬದ ಒಳಗಡೆ ಮತ್ತೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಆ ದೃಷ್ಟಿಯಲ್ಲಿ ದೃಷ್ಟಿಯನ್ನು ತೆಗೆದು ನಿಮ್ಮ ಸದಸ್ಯರನ್ನು ಮನೆ ಒಳಗಡೆ ಕರ್ಕಂತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ವೀಕ್ಷಕರೇ, ಈ ಮಕ್ಕಳಿಗೆ ದೃಷ್ಟಿಯಾದಂಥ ಒಂದು ಸಂದರ್ಭದಲ್ಲಿ ಸಾಯಂಕಾಲ 6ರಿಂದ 7 ಗಂಟೆಯ ಸಮಯದಲ್ಲಿ ಒಂದು ಅಡಿಕೆ ಪಟ್ಟೆಯಲ್ಲಿ 3 ಅನ್ನದ ಮುದ್ದೆಗಳನ್ನು ಮಾಡಿ ಅದಕ್ಕೆ ಇದ್ದಿಲ ಮಸಿ, ಅರಿಶಿನ, ಕುಂಕುಮವನ್ನು ಬೆರೆಸಿ ಅದಕ್ಕೆ ದೀಪ ಹಚ್ಚಿ ಆ ಮಗುವಿಗೆ ದೃಷ್ಟಿದೋಷ ನಿವಾರಣೆಗಾಗಿ ಎಡಗಡೆ 3 ಸಲ, ಬಲಗಡೆ 3 ಸಲ, ಎದುರಲ್ಲಿ 3 ಸಲ ನಿವಾಳಿಸ್ಬಿಟ್ಟು ಆ ತಟ್ಟೆಯನ್ನು, ಅಡಿಕೆ ಪಟ್ಟೆಯ ತಟ್ಟೆಯನ್ನು 3 ದಾರಿ ಕೂಡ್ತಕ್ಕಂಥ ಸ್ಥಳದಲ್ಲಿ ಹಾಕಿ ಬರ್ತಕ್ಕಂಥ ಸಂಪ್ರದಾಯ ಇದೆ. ಈ ಥರ ಮಕ್ಕಳಿಗೆ ದೃಷ್ಟಿ ತೆಗಿತಕ್ಕಂಥ ಒಂದು ಸಂದರ್ಭದಲ್ಲಿ ಬೇರೆಯ ಮನೆಯ ಮಕ್ಕಳು ಎದುರಲ್ಲಿ ಇರಬಾರ್ದು, ಅಕ್ಕಪಕ್ಕ ಯಾವುದೇ ಮಕ್ಕಳಿಲ್ದಲೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ದೃಷ್ಟಿ ತೆಗಿಬೇಕು. ಹಾಗೆ ಈ ದೃಷ್ಟಿ ತೆಗಿತಕ್ಕಂಥ ಒಂದು ಸಂದರ್ಭದಲ್ಲಿ ಮಕ್ಕಳು ನಿದ್ದೆ ಮಾಡ್ತಾ ಇರಬಾರ್ದು, ಮಲಗಿರಬಾರ್ದು. ಅವು ಎದ್ದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಂಜೆ 6ರಿಂದ 7 ಗಂಟೆಯ ಸಮಯದಲ್ಲಿ ಈ ದೃಷ್ಟಿದೋಷವನ್ನು ನಿವಾರಣೆ ಮಾಡಿ ಆ ಮಕ್ಕಳ ಚೈತನ್ಯಕ್ಕೆ ಗುಣಮುಖರಾಗಿ ಬರ್ತಾರೆ, ಅನುಕೂಲವೂ ಸಹ ಆಗುತ್ತೆ. ವಿಶೇಷವಾಗಿ ವೀಕ್ಷಕರೇ, ನಿಮಗೊಂದು ಸತ್ಯ ಹೇಳುತ್ತಾ ಇದ್ದೇನೆ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ಕುಟುಂಬಗಳಲ್ಲಿ ಈ ಥರ ದೃಷ್ಟಿದೋಷದ ನಿವಾರಣೆಯನ್ನು ಮಾಡ್ತದ್ದನ್ನು ಕಣ್ಣಾರ ಗಮನಿಸಿದ್ದೇನೆ. ನಮ್ಮ ಕುಟುಂಬದಲ್ಲಿ ದೃಷ್ಟಿದೋಷ ಯಾರು ತೆಗೆದಲೇ ಇದ್ದರೂ ಬೇರೆಯವ್ರನ್ನ ದೃಷ್ಟಿದೋಷ ತೆಗಿತಕ್ಕಂಥವ್ರನ್ನ ಕರೆಸಿ ಸಂಜೆ ಟೈಮು ದೃಷ್ಟಿದೋಷದ ಪರಿಹಾರಗಳನ್ನು ಮಾಡ್ತಾ ಇದ್ದದ್ದನ್ನು ಗಮನಿಸಿರ್ತೇವೆ. ಈಗಲೂ ಸಹ ಕೆಲವು ಮಕ್ಕಳನ್ನು ನೋಡಿ, ಅನ್ಯ ಧರ್ಮದಲ್ಲೇ ನೋಡಿ, ಆ ಮಕ್ಕಳ ಮುಖಕ್ಕೆಲ್ಲ ಕಾಡಿಗೆಯನ್ನು ಹಚ್ಚಿರ್ತಾರೆ. ಹಾಗೆ ಕೆನ್ನೆ ಮೇಲೆ, ಗಲ್ಲದ ಮೇಲೆಲ್ಲ ಕಪ್ಪು ಚಿಕ್ಕೆಯ ಕಾಡಿಗೆಯನ್ನು ಹಚ್ಚಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆ ಕಪ್ಪು ಚಿಕ್ಕೆಯ ಕಾಡಿಗೆಗೆ ದೃಷ್ಟಿದೋಷ ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ ಅಂತೇಳಿ ಎಲ್ಲರೂ ಭಾವಿಸ್ತೇವೆ. ಮತ್ತು ಅದಕ್ಕೆ ಅಷ್ಟು ಶಕ್ತಿಯೂ ಇದೆ. ನಮ್ಮ ಧರ್ಮದಲ್ಲದೆ ಬೇರೆ ಧರ್ಮದವರು ಸಹ ಈ ನಿಯಮಗಳನ್ನು ಪಾಲನೆ ಮಾಡ್ತಾರೆ. ಆದ್ದರಿಂದ ಶ್ರದ್ಧಾ ಭಕ್ತಿಯಿಂದ ಈ ದೃಷ್ಟಿದೋಷಕ್ಕೆ ಪರಿಹಾರ ಮಾಡಿಕೊಂಡು ಶುಭ ಫಲ ಪಡ್ಕೊಂಬೋದು ಭಾಳ ಉತ್ತಮ. ಇನ್ನು ವಿಶೇಷವಾಗಿ ಸಮಸ್ಯೆ ಇರ್ತಕ್ಕಂಥವರು ಸಾಧ್ಯ ಆದರೆ ಮಾರುತಿ ದೇವರ ದೇವಸ್ಥಾನ ಅಥವಾ ದುರ್ಗಾದೇವಿ, ಚಾಮುಂಡೇಶ್ವರಿ, ಚೌಡೇಶ್ವರಿ, ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿಯೂ ಸಹ ನೀವು ವಿಶೇಷವಾದ ಪೂಜೆಗಳನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಅಲ್ಲಿ ಯಾವುದಾದ್ರೂ ದೇವಸ್ಥಾನದ ಹತ್ರ ದೃಷ್ಟಿ ತಡೆಯನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಸಾಧ್ಯತೆ ಇದ್ದರೆ ಅಲ್ಲೂ ಸಹ ಈ ದೃಷ್ಟಿದೋಷಕ್ಕೆ ನಿವಾರಣೆಯನ್ನು ಮಾಡಿಸ್ಬೋದು. ವಿಶೇಷವಾಗಿ ನೆನಪಿನಲ್ಲಿಡಬೇಕಾದಂಥ ವಿಚಾರ ಅಂತಂದರೆ, ಒಮ್ಮೊಮ್ಮೆ ನಾವೆಲ್ಲ ಹೊರಗಡೆ ತಿಂಡಿ ತಿಂತಿರ್ತೀವಿ ಅಥವಾ ಒಳ್ಳೆ ಡ್ರೆಸ್ ಹಾಕಿರ್ತೀವಿ ಅಥವಾ ಯಾವುದೋ ವೆಹಿಕಲ್ ತಂದಿರ್ತೀವಿ. ಅಂಥ ಸಂದರ್ಭದಲ್ಲಿ ಕೆಲವರ ಕೆಟ್ಟ ಕಣ್ಣು ಆ ವೆಹಿಕಲ್ ಮೇಲಾಗಲಿ ಅಥವಾ ನಾವು ತಿಂಡಿ ತಿರ್ತಕ್ಕಂಥ ಆಹಾರದ ಮೇಲಾಗಲಿ ನಮ್ಮ ವಸ್ತ್ರಾಭರಣಗಳ ಮೇಲಾಗಲಿ ಬಿದ್ದರೆ ಅದು ತುಂಬ ನೆಗೆಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡಿ ನಮ್ಮನ್ನು ಅನಾರೋಗ್ಯಕ್ಕೆ ತುತ್ತು ಮಾಡೋದಲ್ಲದೆ ಯಾವುದೂ ಕೈ ಎತ್ತಿ ಶುಭ ಫಲ ಸಿಗ್ತಲೇ ಇರೋ ಹಾಗೆ ಮಾಡ್ತಕ್ಕಂಥ ಶಕ್ತಿ ದೃಷ್ಟಿದೋಷಕ್ಕೆ ಇದೆ. ಆದ್ದರಿಂದ ಇದಕ್ಕೆ ನಾವು ಯಾವುದೇ ಆಸ್ಪತ್ರೆಗೆ ಹೋದರೂ ಸಹ ಈ ದೃಷ್ಟಿದೋಷ ಪರಿಹಾರ ಆಗೋದಿಲ್ಲ. ಆದ್ದರಿಂದ ವೀಕ್ಷಕರೇ, ಸರಿಯಾದ ಕ್ರಮದಲ್ಲಿ ಈ ದೃಷ್ಟಿದೋಷಕ್ಕೆ ಪರಿಹಾರವನ್ನು ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಹಾಗೆ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.